ಅತ್ತೆ, ಇದ್ಯಾಕತ್ತೆ ಇವತ್ತು ಬೆಳಗ್ಗಿಂದನೂ ಹಿಂಗೆ ಕೂತಿದ್ದೀರಲ್ಲ, ಏನಾಯ್ತು? ಏ ಏನಿಲ್ಲ ಕಣ್ಸೊಸೆ, ಯಾಕೋ ಇವತ್ತು ಏನು ಕೆಲಸ ಮಾಡೋಕ್ಕೆ ಮನ್ಸೆ ಬತ್ತಿಲ್ಲ ಕಣ್ಲೆ. ಏ, ಮಳೆ ಬೇರೆ ಬರಂಗಾಗೈತಲ್ಲ, ಈ ಮಳೆ ಇಟ್ಕೊಬಿಟ್ರೆ ಹಿಂಗೆ ಒಂಥರ ಮಂಪ್ರು. ಹ್ಞೂ ಕಣತೆ, ಈ ಮಳೆಗೂ ಈ ಚಳಿ ಆಯ್ತದಲ್ಲ, ಅದಕ್ಕೂ ಏನು ಕೆಲಸನೇ ಮಾಡೋಕ್ಕಾಗೋದಿಲ್ಲ ಕಣತೆ. ಹೋಗಿ ರಗೊತ್ಕೊಂಡು ಮಲ್ಕೊಬಿಡುಮ ಅನಿಸ್ತಾ ಇರ್ತದೆ. ಏನು ಮಾಡೋಣೆ, ಕೆಲಸ ಮಾಡಬೇಕಲ್ಲ ಅತ್ತೆ, ಅದಕ್ಕೆ ಒಂದಿಷ್ಟು ಪಾತ್ರೆ ಇತ್ತು ಹಿತ್ಲಲ್ಲಿ ತೊಳೆದ್ಬಿಟ್ಟು ಬಂದೆ. ಹ್ಞೂ ಕಣವ, ನನಗೂ ಹಂಗೆ ಆಯ್ತೈತೆ ಯಾಕೋ, ಅದಕ್ಕೆ ಸುಮ್ಮನೆ ಕೂತಿದ್ದೆ. ಇವತ್ತು ಯಾಕೋ ಪಾರ್ವತಕ್ಕನ ಮನೆ ಕಡೆಗೂ ಹೋಗಲಿಲ್ಲ. ಹ್ಞೂ ಯಾಕೋ ಬೇಜಾರು ಕಣ್ಲೆ. ಓ ಅತ್ತೆ, ಅಲ್ಲಿ ನೋಡಿ ಪಾರ್ವತಮ್ಮನೆ ಬಂತು. ನೀವು ಹೋಗ್ಲಿಲ್ವಲ್ಲ, ಅದಕ್ಕೆ ಆ ಪಾರ್ವತಮ್ಮನೆ ಹುಡ್ಕೊ ಬಂತೇನೋ. ಏನು ಪಾರ್ವತಮ್ಮ, ಇವತ್ತು ನಮ್ಮ ಅತ್ತೆ ನಿಮ್ಮ ಮನೆ ಕಡೆಗೆ ಬರಲಿಲ್ಲ ಅಂತ ನೀವೇ ಬಂದ್ಬಿಟ್ಟಿದ್ದೀರಿ? ಇದೇನಿದು, ಏನೋ ಬ್ಯಾಗು ಇಟ್ಕೊ ಬಂದಿದ್ದೀರಿ? ಏ ಏನಿಲ್ಲ ಕಣವ, ಒಂಚೂರು ಸಂತಿಗೆ ಹೋಗಿ ಬರುವ ಅಂತ. ಮನೇಲಿ ಎಲ್ಲ ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ ಕಣವ, ಅದಕ್ಕೆ ಸಂತಿಗೆ ಹೋಗ್ಬಿಟ್ಟು ತಗೊಬರುವ ಅಂತ ಅನ್ಕಂಡೆ. ಏ ಜಯನೂ ಬತ್ತಳೋ ಏನೋ ಅಂತ ಕೇಳೋಣ ಅಂತ ಅಂದ್ಬಿಟ್ಟು ಬಂದೆ ಆಟೆಯ. ಅಯ್ಯೋ ಅತ್ತೆನೂ ಬೆಳಗ್ಗೆಯಿಂದ ಯಾಕೋ ಬೇಜಾರಾಯ್ತೈತೆ, ಏನೋ ಕೆಲಸ ಮಾಡೋಕ್ಕೆ ಮನ್ಸಿಲ್ಲ ಅನ್ಕೊಂಡು ಕೂತವ್ರೆ. ಕರ್ಕೊಂಡೋಗಿ ಅಮ್ಮ, ನಿಮ್ಮ ಜೊತೆ ಬಂದರೆ ಒಂಚೂರು ಗೆಲ್ವಾಯ್ತಾರೆ, ಕರ್ಕೊಂಡೋಗಿ. ಲೇ ಜಯಕ್ಕ, ಬಂದಿಯೇನೆ ಸಂತೆಗೆ ಹೋಗ್ಬಿಟ್ಟು ಬರಮ್ಮ? ಏ ಹ್ಞೂ ಕಣ್ ಪಾರ್ವತಕ್ಕ, ನನಗೂ ಯಾಕೋ ಬೆಳಗ್ಗಿಂದವ ಕೂತು ಕೂತು ಸಾಕಾಗೈತೆ, ನಡಿ ಸಂತೆಗಾದ್ರೂ ಹೋಗ್ಬಿಟ್ಟು ಬರುಮ. ಸೊಸೆ ಹೋಗೋ ಒಂಚೂರು ಚೀಲ ತಕ ಬಂದು ಕೊಡು, ಇಬ್ರುವೇ ಸಂತೆಗೆ ಹೋಗ್ಬಿಟ್ಟು ಬರ್ತೀವಿ. ಯಾವ ತರಕಾರಿ ಬೇಕವ ನಿಂಗೆ? ಈ ಟೊಮೆಟೊ ಈರುಳ್ಳಿ ಎಲ್ಲ ಇನ್ನೂ ಅವೇ, ಇನ್ಯಾವುದಾದ್ರೂ ಬೇಕಾದರೆ ಹೇಳು ತಗೊಬತ್ತೀನಿ. ಅತ್ತೆ ಈರುಳ್ಳಿ ಟೊಮೊಟೊ ಬೆಳ್ಳುಳ್ಳಿನೂ ಐತೆ ಕಣತೆ, ಇನ್ನು ಮೆಣಸಿನ್ಕಾಯಿ ಇನ್ನು ಮಿಕ್ಕಿದ ತರಕಾರಿ ಎಲ್ಲ ತಗೊಬನ್ನಿ ಅತ್ತೆ. ಹಾಂ ಹೀರೆಕಾಯಿ ಪಟ್ಲಕಾಯಿ ಯಾವ್ದಾದ್ರು ಸಿಕ್ಕರೆ ತಗೊಬನ್ನಿ ಅತ್ತೆ. ತಕೊಳ್ಳಿ ಅತ್ತೆ ಬ್ಯಾಗು, ನಿಮಗೂ ಪಾರ್ವತಮ್ಮನ ಥರದೇ ಯಾ ಬ್ಯಾಗ್ ಕೊಟ್ಟಿದ್ದೀನಿ. ಹಾಂ ಇಬ್ಬರು ಹೋಗಿ ಸಂತೆ ಮಾಡ್ಕೊಂಬನ್ನಿ. ಹ್ಞೂ ಸರಿ ಕಣವ, ಹೋಗ್ಬಿಟ್ಟು ಬರ್ತೀವಿ ಬಿರ್ನೆ. ನಿಂಗೆ ಸುಸ್ತಾಗಿದ್ರೆ ಒಂದಿಟ್ಟೊತ್ತು ಮಲ್ಕೊಂಡು ಆರಾಮಾಗಿರು. ಹಾಂ ಬರ್ತೀವಿ ಅಕ್ಕ. ನಡಿಯಕ್ಕ ಹೋಗುಮ, ಬಿರ್ನೆ ಹೋಗಿ ಬಂದ್ಬಿಡಮ್ಮ. ಯಾಕೋ ಮಳೆ ಬರಂಗೈತೆ, ಮಳೆ ಬರೋಕ್ಕಿಂತ ಮುಂಚೆ ಮನೆ ಸೇರ್ಕೊಬಿಡುಮ ನಡಿ. ಅಲ್ಲ ಜಯಕ್ಕ, ಇವನೇನು ಈ ಪಾಟಿ ಕಾಸು ಹೇಳ್ತವನೆ? ಹಾಂ ಟೊಮೊಟೊಗೆ ಒಂದು ಕೆ ಜಿಗೆ ನೂರು ರೂಪಾಯಿ ಹೇಳ್ತವನಲ್ಲ, ಯಾರಾದರೂ ತಗೊಂಡು ಅವ್ರ ಮನೆ ಉಳ್ಕೊಂಡದ ಇವ್ರ ಹತ್ರ ತಕೊಬಿಟ್ರೆ? ಓಹೋ ಹೋ. ಹ್ಞೂ ಕಣಕ್ಕ, ಆ ಹಿಂದ್ಗಡೆವನಂತೂ ಹೂಕೋಸ್ಗೆ ಒಂದು ಕೋಸ್ಗೆಯ ಐವತ್ತು ರೂಪಾಯಿ ಹೇಳ್ತವನಲ್ಲ. ಓ ನಾವೇನು ಸಾವಿರಗಟ್ಟಲೆ ತಗೊಬರ್ಬೇಕೇನೋ ಅಪ್ಪ ಇನ್ಮೇಲೆ ಸಂತೆಗೆ ಬರ್ಬೇಕಾರೆ. ಏ ಇವಕ್ಕೆಲ್ಲ ಕೊಬ್ಬು ಜಾಸ್ತಿ ಕಣ್ಲೆ, ಎಲ್ಲರೂ ಸಂತೆಗೆ ಬಂದು ತಗೋತಾರಲ್ಲ ಅಂತ ಅದಕ್ಕೆ ಅವ್ರಿಗೆ ಇಷ್ಟ ಬಂದಿದ್ದ ರೇಟ್ ಹೇಳ್ತಾ ಇರ್ತಾರೆ ಇವರು. ಏನಿವನು ಊರಿಗೆ ಒಬ್ಬನೇ ಅಂತ ಅನ್ಕೊಬಿಟ್ಟವನೆ. ನಡಿಯಕ್ಕ ಮುಂದಕ್ಕೆ ಹೋಗುಮ, ಓ ಬೇರೆಯವ್ರು ಸಿಗ್ತಾರೆ ಅಲ್ಲಿ ತಗೊಳಮ್ಮ ನಡಿಯಕ್ಕ. ಆಮೇಕೆ ಜಯಕ್ಕ, ಅಲ್ಲಿ ಒಂದು ಬೊಮ್ಮ ನಮ್ಮ ಕಡೆ ಸೊಪ್ಪು ಸಿಗ್ತದಲ್ಲ ಹೊಲದಲ್ಲಿ, ಅದೇ ಆ ಕಿಲ್ಕಿರಿ ಸೊಪ್ಪು ಅಂತಾರಲ್ಲ, ಹಾಂ ಅದನ್ನ ಕಿತ್ಕೊ ಬಂದ್ಬಿಟ್ಟವಳೆ. ಅದನ್ನ ಕಿತ್ಕೊ ಬಂದು ಒಂದು ಕಂತೆಗೆ ಹತ್ತು ರೂಪಾಯಿ ಅಂತವಳಲ್ಲ ಇವಳು, ಎಂತವಳಿರ್ಬೇಕು ಇವಳು. ಹಾಂ ಗದ್ದೆಲಿ ಹೋಗಿ ಕಿತ್ಕೊ ಬಂದ್ಬಿಟ್ಟು ಈಗ ಒಂದು ಕಂತೆಗೆ ಹತ್ತು ರೂಪಾಯಿ ಅಂದಳಲ್ಲ ಇವಳು. ಅಯ್ಯೋ ನಾವೇನು ತಗೋಬೇಕೋ ಬೇಡವೋ ಏನು ಕಣ್ ಪಾರ್ವತಕ್ಕ. ಓ ಈ ಸಂತೆಲಂತೂ ಸಿಕ್ಕಾಬಟ್ಟೆ ಕಾಸು ಹೇಳ್ತವ್ರು ಕಣಕ್ಕ. ಓ ನಮ್ಮಂಥವ್ರೆಲ್ಲ ಎಲ್ಲಿ ತಗೊಳಕಾಯ್ತದಕ್ಕ, ಏನಿದ್ರು ಶ್ರೀಮಂತರುಗಳು ತಗೋಬೇಕಷ್ಟೇ. ಈ ಪಾಟಿ ರೇಟ್ ಹೇಳಿದ್ರೆ ಏನು ಮಾಡೋದು ನಾವೆಲ್ಲವ?
ಏನು ಮಾಡೋದವ, ಹೆಂಗೋ ಆಡ್ತೂರದಿಂದ ಬಂದಿದ್ದೀವ ತಗಿ, ತಗೊಂಡು ಹೋಗ್ಬಿಡುಮ ನಡಿ. ಹಾಂ, ಒಂದು ಕೆ ಜಿ ಆಲೂಗೆಡ್ಡೆ, ಒಂದು ಕೆ ಜಿ ಬೀನ್ಸು, ಆಮೇಲೆ ಒಂದು ಕೆ ಜಿ ಕ್ಯಾರೆಟು ತಗೋತೀನಿ. ಈ ನಮ್ಮ ಮನೆದು ಬಾತ್ ಮಾಡು ಬಾತ್ ಮಾಡು ಅಂತಿರ್ತದೆ, ಬಾತ್ಕಾರು ಆಯ್ತದೆ, ಮೂರ್ನೂವೇ ಸೇರಿಸ್ಬಿಟ್ಟು ಬಾತ್ ಮಾಡ್ಬಿಡ್ತೀನಿ ತಗಿ. ಹ್ಞೂ, ಇಲ್ಲೇ ತಗೋ ಪರ್ವತಕ್ಕ ತಗಿ, ಇನ್ನೇನು ಮುಂದಕ್ಕೆ ತನಕ ಹೋಗೋದು, ಅಲ್ಲೋದ್ರುವೆ ಅವುವೇ ಅಷ್ಟೇ ಹೇಳ್ತವೆ, ಎಲ್ಲನೂ ಮಾತಾಡ್ಕೊಂಡಿರ್ತಾರೆ ಕಣಕ್ಕ ಇವರೆಲ್ಲವ. ಹಾಂ, ಇಷ್ಟಿಷ್ಟೇ ಹೇಳ್ಬೇಕು ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿರ್ತಾರೆ ಮುಂಚೆಗೆ, ಅಲ್ಲೂ ಅಷ್ಟೇ ಹೇಳ್ತಾರೆ, ಇಲ್ಲೇ ತಗೋ ತಗಿ, ಇನ್ನೇನು ಮಾಡೋದು. ಏನಪ್ಪ, ನನಗೆ ಒಂದು ಕೆ ಜಿ ಆಲೂಗೆಡ್ಡೆ, ಒಂದು ಕೆ ಜಿ ಬೀನ್ಸು, ಒಂದು ಕೆ ಜಿ ಕ್ಯಾರೆಟು, ಆಮೇಲೆ ಒಂದು ಅರ್ಧ ಕೆ ಜಿ ಟೊಮೊಟೊ ಹಾಕಪ್ಪ. ಜಯಕ, ನೀನುವೇ ತಕೊಬಿಡು, ನಾನು ತರಕಾರಿ ಎಲ್ಲನೂ ತಕೊಂಡೆ. ಈ ಬೀನ್ಸು ಕ್ಯಾರೆಟು ಇದೆಲ್ಲ ಆಲೂಗೆಡ್ಡೆನೆಲ್ಲ ಕೆಳಗೆ ಹಾಕೊಂಡಿದ್ದೀನಿ, ಟೊಮೊಟೊ ಅಪ್ಪಚ್ಚಿ ಆಗೋಯ್ತದಲ್ಲ ಅದಕ್ಕೆ ಮೇಲೆ ಹಾಕೊಂಡಿದ್ದೀನಿ. ಅಯ್ಯೋ ಬ್ಯಾಗ್ ಎತ್ತಕ್ಕೆ ಆಗಕ್ಕಿಲ್ಲ ಕಣವ, ನೀನು ತಕೊಬಿಡು, ಇಲ್ಲೇ ತೆಗಿ, ಇಲ್ಲೇ ತಕೊಂಡು ಹೊಂಟ್ಬಿಡುವ. ಅಯ್ಯೋ ಅಕ್ಕ, ಯಾಕೋ ನನಗೆ ಯಾವ ತರಕಾರಿನೂ ತಗೊಳಕ್ಕೆ ಮನ್ಸೇ ಇಲ್ಲ ಕಣಕ್ಕ, ಯಾವೇ ಅಂತ ಚಂದಾಗೂ ಇಲ್ಲ ಏನೂ ಇಲ್ಲ, ಅಂಥದ್ರಲ್ಲಿ ಆ ಪಾಟಿ ರೇಟ್ ಹೇಳ್ತಾವ್ರಿ ಇವರು. ಒಂದು ಕೆಲಸ ಮಾಡ್ತೀವಿ ನೀ ಬಾರಕ್ಕ ತೆಗಿ, ಹಣ್ಗಿನ್ ತಗೊಂಡು ಹೋಗ್ಬಿಡುಮ. ತರಕಾರಿ ಐತೆ ಈಗ ಸದ್ಯಕ್ಕೆ ಮನೇಲಿ ಆಯ್ತದೆ, ನಮ್ಮ ಮನೇಲಿ ಕೇಳಿ ತರಿಸ್ತೀನಿ. ಹಾಂ, ಅಲ್ಲಿಗಂಟ ತೆಗಿ, ಇಲ್ಲಿವರೆಗೂ ಬಂದ್ಬಿಟ್ಟಿದೀವಲ್ಲ ಅಂತ ಹಣ್ಣು ತಗೊಂಡು ಹೋಗ್ಬಿಡುಮ ನಡಿಯಕ್ಕ. ಹ್ಞೂ ನಡಿಯವ ಆಯಿತು.
ಓ ಅಕ್ಕ, ಬನ್ನಿ ಅಕ್ಕ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ. ನಮ್ಮ ಅಂಗಡಿಲಿ ಎಲ್ಲ ತಾಜಾ ತಾಜಾ ಹಣ್ಣುಗಳವೆ, ಬನ್ನಿ.
ಯಾವಣ್ಣ ಐತಣ್ಣ? ಹಂಗೆ ಎಷ್ಟೆಷ್ಟು ಕಾಸು?
ಅಕ್ಕ ನಿಮ್ಗೆ ಯಾವ್ದು ಬೇಕು ಹೇಳಿ ಅಕ್ಕ, ಎಲ್ಲ ತಾಜಾ ಹಣ್ಣುಗಳು ಇಟ್ಟಿವ್ನಿ ಕಣಕ್ಕ. ಹಾಂ, ಸೇಬ್ ಬೇಕಾ, ಮೋಸಂಬಿ ಬೇಕಾ, ಆರೆಂಜ್ ಬೇಕಾ? ಆಮೇಲೆ ಈಗ ಹೊಸ್ದಾಗೊಂದು ಬಂದೈತೆ ಕಣಕ್ಕ, ಡ್ರ್ಯಾಗನ್ ಫ್ರೂಟು ಅಂತ, ಅದು ಬೇಕೇನು ನೋಡಿ ಅಕ್ಕ. ಇಲ್ಲ ಸ್ಟ್ರಾಬೆರಿ ಬೇಕಾ, ಮಾವಿನ ಹಣ್ಣು ಬೇಕಾ, ಚೀಪಿಕಾಯಿ ಬೇಕಾ ನೋಡಿ ಅಕ್ಕ, ಯಾವ್ದು ಬೇಕು?
ಅಣ್ಣ ಏನಣ್ಣ ಚೀಪಿಕಾಯಿ ಆಯ್ತಾ?
ಹ್ಞೂ ಕಣಕ್ಕ, ಚೀಪಿಕಾಯಿ ಐತೆ, ಒಂದು ಕೆ ಜಿಗೆ ನೂರು ರೂಪಾಯಿ.
ಅಯ್ಯೋ ಪಾರ್ವತಕ್ಕ, ನೋಡಕ್ಕ ಎಂಥ ಕಾಲ ಬತ್ತು, ಚೀಪಿಕಾಯಿನೂ ಮಾರ್ಕೆಟಲ್ಲಿ ತಗೊಬಂದು ಮಾರಂಗೆ ಆಗೋಯ್ತಲ್ಲ, ಅದುವೇ ನೂರು ರೂಪಾಯಿ ಅಂತ ಒಂದು ಕೆ ಜಿ. ಅಯ್ಯೋ ನಮ್ಮ ಹಳ್ಳಿಲಿ ಅಲ್ಲಲ್ಲೇ ಮರದಲ್ಲೇ ಬಿದ್ದಿರ್ತವೆ, ಯಾರು ಕಿತ್ಕೊಂಡು ತಿನ್ನೋರ್ ಗತಿ ಇರೋದಿಲ್ಲ.
ಅಯ್ಯೋ ಅಕ್ಕ, ಹಳ್ಳಿಗಳಲ್ಲಿ ಹಂಗೆ ಕಣಕ್ಕ, ಆದ್ರೆ ಈ ಸಿಟಿ ಜನ ಅವರಲ್ಲ ಎಲ್ಲರೂ ಬಂದ್ ಬಂದು ತಗೊಂಡೋಯ್ತಾರೆ ಕಣಕ್ಕ. ಅದೇ ಜಾಸ್ತಿ ಓಡೋದು ಕಣಕ್ಕ ಚೀಪಿಕಾಯಿಯ. ಅದಕ್ಕೆ ನಾನು ಹೈಬ್ರಿಡ್ದು ತರ್ಸಿದ್ದೀನಿ, ನಾಟಿದು ತರ್ಸಿದ್ದೀನಿ ಕಣಕ್ಕ.
ವಾ, ಅದ್ರಲ್ಲೂ ಹೈಬ್ರಿಡು ನಾಟಿ ಎರಡಿದ್ದದಣ್ಣ?
ಹ್ಞೂ ಕಣಕ್ಕ, ಅದ್ರಲ್ಲೂ ಹೈಬ್ರಿಡ್ಡು ನಾಟಿ ಎರಡೈತೆ. ಹೈಬ್ರಿಡ್ ಆದ್ರೆ ಮುನ್ನೂರು ರೂಪಾಯಿ ಕಣಕ್ಕ ಕೆ ಜಿ. ಅವು ಒಂದೊಂದು ಇಟ್ಟಿಟ್ಟು ಗಾತ್ರ ಇರ್ತದ ಕಣಕ್ಕ. ಇವು ನಾಟಿದು ನಾಲ್ಕು ಕಾಯಿ ಹಾಕಿದ್ರೆ ಅದು ಒಂದು ಆಯ್ತದ ಕಣಕ್ಕ. ಅವಾದ್ರೆ ಮುನ್ನೂರು ರೂಪಾಯಿ ಕೆ ಜಿ ಕಣಕ್ಕ, ಮುನ್ನೂರಿಂದ ನಾನ್ನೂರು ರೂಪಾಯಿ ಕೆ ಜಿ ಕೊಡ್ತೀನಿ. ಇವಾದ್ರೆ ನೂರು ರೂಪಾಯಿ ಕೆ ಜಿ ಕಣಕ್ಕ. ಈ ಇವನ್ ಯಾರು ಜಾಸ್ತಿ ತಗೊಳಕಿಲ್ಲ ಕಣಕ್ಕ, ಅದನ್ನೇ ಕೇಳೋದು ಎಲ್ಲಾರುವೆ. ಆಮೇಲೆ ಅದರಲ್ಲಿ ಬೀಜನೂ ಇರೋದಿಲ್ಲ ಕಣಕ್ಕ, ಸ್ವಲ್ಪನೇ ಬೀಜನೂವೆ.
ಅಯ್ಯೋ ನೋಡ್ ಜಯಕ್ಕ, ಎಂಥ ಕಾಲ ಬತ್ತು. ಅಯ್ಯೋ ಚೀಪಿಕಾಯಲ್ಲುವೇ ಹೈಬ್ರಿಡ್ ಅಂತೆ ನಾಟಿ ಅಂತೆ. ಅಯ್ಯೋ ನಮ್ಗೆ ಅವೆಲ್ಲ ಏನು ಬೇಡ ಕಣಪ್ಪ, ನಮ್ಮೂರಲ್ಲೇ ಚೀಪಿಕಾಯಿ ಎಲ್ಲ ಸಿಗ್ತದೆ, ಬಾಳೆನುವೆ ಸೇಬ್ನುವೆ ಕೊಡಪ್ಪ ನಂಗಂತೂ. ನಿಂಗೇನೇ ಬೇಕು ಜಯಕ್ಕ?
ನಂಗೊಂತಿಟ್ಟು ಮೋಸಂಬಿನೂ ಬಾಳೆಹಣ್ಣು, ಆಮೇಲೆ ಸೇಬ್ ಹೆಂಗಪ್ಪ ಕೆ ಜಿ?
ಅಕ್ಕ, ಸೇಬು ಇನ್ನೂರು ರೂಪಾಯಿದೈತೆ, ನಾನ್ನೂರು ರೂಪಾಯಿದೈತೆ ಕಣಕ್ಕ. ಯಾವ್ದು ಕೊಡೋನೆ?
ಅದೇನಪ್ಪ ಸೇಬಲ್ಲುವೆ ಬೇರೆ ಬೇರೆ ಬಂದಿದ್ದದ, ಹೈಬ್ರಿಡು ನಾಟಿ ಅಂತ? ಅದಕ್ಕೆ ಇನ್ನೂರು ರೂಪಾಯಿ ನಾನ್ನೂರು ರೂಪಾಯಿ?
ಅಕ್ಕ, ಇಲ್ಲಿದೆ ಆ್ಯಪಲ್ ಆದರೆ ಇನ್ನೂರು ರೂಪಾಯಿ ಕಣಕ್ಕ. ಕಾಶ್ಮೀರ್ ಆ್ಯಪಲ್ ಅಂತ ಬಂದೈತೆ ಕಣಕ್ಕ, ಅದಾದರೆ ನಾನ್ನೂರು ರೂಪಾಯಿ ಕಣಕ್ಕ.
ಅಯ್ಯೋ, ನಮ್ಗೆ ಇಲ್ಲಿದೆ ಕೊಡಪ್ಪ ಸಾಕು, ಇಲ್ಲಿದೆ ತಗೊಂಡು ತಿನ್ಕತೀವಿ ನಾವು, ಸಾಕಣ ನಮಗೆ. ಅಲ್ಲ, ಇಲ್ಲಿದ್ದಕ್ಕೆ ಇನ್ನೂರು ರೂಪಾಯಾ? ನಾನೇನೋ ಪಾರಿನ್ ಗಿರಿಂದ್ ಇರ್ಬೋದೇನೋ, ಅದಕ್ಕೆ ಇನ್ನೂರು ರೂಪಾಯಿ ಹೇಳ್ತಾ ಇದೀಯ ಅಂತ ಅನ್ಕಂಡೆ.
ಅಯ್ಯೋ ಅಕ್ಕ, ನೀವಿನ್ನೂ ಯಾವ್ದು ಕಾಲದಲ್ಲಿ ಇದ್ದೀರಿ ಅಕ್ಕ? ಇನ್ನೂರು ರೂಪಾಯಿಗೆ ಸಿಗ್ತಿರೋದೇ ಹೆಚ್ಚು ಕಣಕ್ಕ. ಈಗ ಹೋದ ತಿಂಗಳಲ್ಲಿ ಮುನ್ನೂರು ನಾನ್ನೂರು ಆಗಿತ್ತು ಕಣಕ್ಕ. ಮಾಮೂಲಿ ಇದೇನೆ ಸೇವೆ.
ಹ್ಞೂ ಸರಿ ಕೊಡಪ್ಪ, ಇನ್ನೇನು ಮಾಡೋಕ್ಕಾಯ್ತದೆ. ಒಂದೊಂದು ಕೆ ಜಿ ಹಾಕು, ಬಾಳೆಹಣ್ಣು ಒಂದು ಕೆ ಜಿ, ಸೇಬೆಹಣ್ಣು ಒಂದು ಕೆ ಜಿ ಹಾಕು ನನಗೆ. ಇನ್ನು ಜಯಕ್ಕಂಗೆ ಮೋಸಂಬಿನೂ ಸೇರ್ಸಿ ಹಾಕು. ಅವಳಿಗೆ ಮೂರ್ದು ಮೂರ್ನು ಮೂರು ಕೆ ಜಿ ಹಾಕು, ನನಗೆ ಎರಡು ಕೆ ಜಿ ಹಾಕು. ಆಮೇಲೆ ರೇಟ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಣಪ್ಪ. ಓ, ನೀನು ಈಟೊಂದು ರೇಟ್ ಹೇಳಿದ್ರೆ ಎಲ್ಲಿಂದ ತಗೊಬರೋದು ನಾವು?
ಹ್ಞೂ ಆಯಿತು ಕಣ್, ತಗೊಳ್ರಕ್ಕ. ನಮ್ಮ ಹಳ್ಳಿಯವರಲ್ವಾ, ಒಂದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಮ್ಮಿನೇ ಹಾಕ್ಕೊಡ್ತೀನಿ, ತಗೊಳ್ಳಿ.
ಅಲ್ಲ ಕಣಣ್ಣ, ಹಳ್ಳಿಯವರು ಅಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಕಮ್ಮಿ ಅಂತಿದ್ಯಲ್ಲ, ಒಂದು ಐವತ್ತೈವತ್ತು ರೂಪಾಯಿ ಆದರೂ ಕಮ್ಮಿ ಹಾಕ್ಬಾರ್ದಾ ನೀನು?
ಅಯ್ಯೋ ಅಕ್ಕ, ನನಗೂ ಏನು ಸಿಗ್ತದಕ್ಕ? ನಾನು ತಂದು ಮಾರೋನೇ ಅಲ್ವಾ? ಹಾಂ, ನಾನೇನು ಬೆಳಿತೀನ ಅಕ್ಕ? ಹಾಂ, ನನಗೂ ಸಿಕ್ಕದೆ ಮೂವತ್ತು ನಲ್ವತ್ತು ರೂಪಾಯಿ ಸಿಗ್ತದೆ ಲಾಭ. ಅಂಥದ್ರಲ್ಲಿ ಇಪ್ಪತ್ತು ರೂಪಾಯಿ ಬಿಡ್ತಾ ಇದ್ದೀನಿ ಕಣಕ್ಕ. ಆಟೆ ಬಿಡೋಕ್ಕಾಗೋದು ಕಣಕ್ಕ. ನೀವು ಬೇಕಿದ್ರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಯಾವ ಅಂಗಡಿ ಆದರೂ ವಿಚಾರಿಸಿ ನೋಡ್ರಕ್ಕ, ಅಷ್ಟೇ ಕೊಡೋದು ಕಣಕ್ಕ. ಅದಕ್ಕಿಂತ ಕಮ್ಮಿಗಂತೂ ಕೊಡೋದಿಲ್ಲ. ನಾನೇ ಪರವಾಗಿಲ್ಲ, ಒಂದು ಇಪ್ಪತ್ತು ರೂಪಾಯಿ ಬಿಡ್ತಾ ಇದ್ದೀನಿ ಕಣಕ್ಕ. ಅದೇ ನಮ್ಮ ಹಳ್ಳಿಯವರು ಅಂತ ಬಿಡ್ತಾ ಇದ್ದೀನಿ ಆಟೆ ಕಣಕ್ಕ.
ಅಯ್ಯೋ ಬುಡು ಜಯಕ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ. ಅವನು ಪಾಪ ತಂದು ಮಾರ್ತವನಲ್ವಾ, ನಮ್ಮ ಹಳ್ಳಿಯವನಂಗೆ ಕಾಣ್ತವನೆ, ಅವನೇನು ಮೋಸ ಮಾಡೋಕ್ಕಿಲ್ಲ ಅನಿಸ್ತದೆ, ತಕೊಂಬಿಡುವ ಬಿಡು ಅಷ್ಟಕ್ಕೆ. ಹ್ಞೂ ಆಯಿತು ಕಣ್ ಕೊಡಪ್ಪ, ಆಯಿತು ಹಾಕು ಈ ಬ್ಯಾಗ್ ಒಳಗೆ ಎಲ್ಲನೂ.
ಅಕ್ಕ, ನಿಮ್ಮದು ಒಂದು ಕೆ ಜಿ ಬಾಳೆಹಣ್ಣು, ಒಂದು ಕೆ ಜಿ ಸೇಬು ಹಾಕಿದ್ದೀನಿ ಕಣಕ್ಕ. ಮತ್ತು ಇವ್ರದ್ದು ಒಂದು ಕೆ ಜಿ ಬಾಳೆಹಣ್ಣು, ಮೋಸಂಬಿ ಒಂದು ಕೆ ಜಿ, ಒಂದು ಕೆ ಜಿ ಸೇಬು ಹಾಕಿದ್ದೀನಿ ಕಣಕ್ಕ. ಅಷ್ಟೇ ಅಲ್ಲೇನಕ್ಕ?
ಹ್ಞೂ ಆಟೆಯ ಕಣಪ್ಪ, ಲೆಕ್ಕ ಮಾಡಿ ಏಳು ಅದು ಏಟಾಯ್ತದೆ ಅಂತ.
ಅಕ್ಕ, ನಿಮ್ಮದು ಮುನ್ನೂರು ಆಯ್ತದೆ ಕಣಕ್ಕ. ಇನ್ನೂರು ಸೇಬು, ನೂರು ಬಾಳೆಹಣ್ಣು ಕಣಕ್ಕ. ಹಾಂ, ಒಂದು ಕೆ ಜಿಗಿನ್ನ ಒಂಚೂರು ಜಾಸ್ತಿನೇ ಹಾಕಿದ್ದೀನಿ ಕಣಕ್ಕ. ಒಂದೆರಡು ಬಾಳೆಹಣ್ಣ ಜಾಸ್ತಿನೇ ಹಾಕಿದ್ದೀನಿ, ನಿಮ್ದಕ್ಕೂ ಅವ್ರದಕ್ಕೂ ಇಬ್ರದಕ್ಕೂ. ಹಾಂ, ಆಮೇಲೆ ನಿಮ್ಮದು ಅಕ್ಕ ನಾನ್ನೂರು ಆಯ್ತದ ಕಣಕ್ಕ. ಇನ್ನೂರು ಸೇಬು, ನೂರು ಮೋಸಂಬಿ, ನೂರು ರೂಪಾಯಿ ಬಾಳೆಹಣ್ಣು ಕಣಕ್ಕ. ಆಟೆಯ.
ಅಯ್ಯೋ ಯಪ್ಪ, ಮುನ್ನೂರು ರೂಪಾಯಿ ಹೇಳ್ತೀಯಲ್ಲಪ್ಪ ಹಣ್ಗೆಯ. ಓ ಬಾಳೆಹಣ್ಣು ನೂರು ರೂಪಾಯಿ ಅಂತಿದ್ಯಪ್ಪ. ನಮ್ದ್ರಲ್ಲೇ ಯಾ ಬಿಡ್ತಿತ್ತು ಕಣಪ್ಪ ಇಡ್ತೀನ. ಈ ಸತಿ ಯಾಕೋ ಆ ಫಲನೇ ಬಿಟ್ಟಿಲ್ಲ, ಇಲ್ಲ ಅಂದಿದ್ರೆ ನಮ್ಮ ಬಾಳೆ ಗಿಡದಲ್ಲೇ ಯೋಟೊಂದು ಬಿಟ್ಟಿರೋದು. ಜಯಕ್ಕಂಗು ನಾನೇ ಕೊಡ್ತಿದ್ದೆ ಪ್ರತಿ ಸತಿ. ಈ ಸತಿ ಏನು ಮಾಡೋಣ, ನಮ್ದ್ರಲ್ಲೇ ಫಲ ಬಿಟ್ಟಿಲ್ಲ. ಹ್ಞೂ ಸರಿ ಕಣಪ್ಪ, ತಕೋ ಬರೋಣ.
ಹ್ಞೂ ಸರಿ ಕಣಕ್ಕ, ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದಿನ ಸತಿನೂ ನಮ್ಮ ಅಂಗಡಿಗೆ ಬನ್ನಿ ಅಕ್ಕ.
ಹ್ಞೂ ಸರಿ ಕಣಪ್ಪ, ಆಯಿತು. ವೀಕ್ಷಕರೇ, ನಿಮ್ಮೂರಲ್ಲೂ ಹಣ್ಣಿನ ರೇಟು ತರಕಾರಿ ರೇಟು ಈಟೊಂದು ಆಗ್ಬಿಟ್ಟೈತಾ ಹೆಂಗೆ? ಹಾಂ, ಎಷ್ಟೆಷ್ಟೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.
ನನ್ನ ಕಡೆಯಿಂದನೂ ಧನ್ಯವಾದಗಳು ವೀಕ್ಷಕರೇ.